ಬಾಬಾ ಸಾಹೇಬರ ಯುಗದಲ್ಲಿ ಜೀವಿಸಿದ್ದವರು ಇಂದಿನ ಪೀಳಿಗೆಯವರಿಗಿಂತ ಹೆಚ್ಚು ಭಾಗ್ಯಶಾಲಿಗಳು. ಜೀವನದಲ್ಲಿ ಅವರ ಜೊತೆ ಜೊತೆಯಾದವರು, ಅವರ ಬದುಕಿನ ದಾರಿಯಲ್ಲಿ ಅವರ ಸಂಪರ್ಕಕ್ಕೆ ಬಂದು ಅವರಿಂದ ಪ್ರೇರೇಪಿತರಾಗಿ ತಮ್ಮ ಬದುಕಿನ ದಾರಿಯನ್ನ ಬದಲಿಸಿಕೊಂಡವರು. ಅವರನ್ನ ಹತ್ತಿರದಿಂದ ಕಂಡವರು ನಿಜವಾಗಿಯೂ ಅದೃಷ್ಟವಂತರು. ಇಂತಹವರ ಅನುಭವಗಳನ್ನು ಹೇಳುವ ಮೂಲಕ ಮುಂದಿನ ಪೀಳಿಗೆಗೆ ರವಾನಿಸುವುದು ಎಲ್ಲರ ಹೊಣೆಗಾರಿಕೆಯಾಗಿದೆ. ಇದಕ್ಕೆಂದೇ ಬಾಬಾ ಸಾಹೇಬರ ಕುರಿತು ಇತಿಹಾಸದಲ್ಲಿ ಹುದುಗಿ ಹೋಗಿರುವ ಹಲವು ವಿಷಯಗಳ ಕುರಿತು ಬೆಳಕಿಗೆ ತಂದು ಅದನ್ನು ದಾಖಲಿಸಬೇಕಾಗಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಐಗಳಿಯಲ್ಲಿ ನೆಲೆಗೊಂಡಿದ್ದ ಗೌರಬಾಯಿ ಯಲ್ಲವ್ವ ದುರ್ಗಪ್ಪ ಕಂಬಾಳೆಯವರು ಐಗಳಿ ಗ್ರಾಮಕ್ಕೂ ಬಾಬಾ ಸಾಹೇಬರಿಗೂ ಸಂಬಂಧಿಸಿದ ಘಟನೆಯನ್ನ ಹೀಗೆ ತಿಳಿಸುತ್ತಾರೆ. ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೆಂಟರ ಸುಮಾರಿಗೆ ಬಾಬಾ ಸಾಹೇಬರು ಒಂದು ಕೇಸ್ ವಿಚಾರವಾಗಿ ವಿಜಯಪುರಕ್ಕೆ ಬಂದಾಗ ಗ್ರಾಮಸ್ಥರು ಹೋಗಿ ambedkar ಅವರನ್ನ ಕರೆದುಕೊಂಡು ಬಂದಿದ್ರು. ಆಗ ಗೌರಬಾಯಿ ಮತ್ತು ಯಲ್ಲವ್ವ ದುರ್ಗಪ್ಪ ಕಂಬಾಳೆಯವರು ಆರತಿ ಬೆಳಗಿ ಅವರನ್ನ ಸ್ವಾಗತಿಸಿ ತುಂಬಾ ಹತ್ತಿರದಿಂದ ನೋಡಿದ್ದ ನೆನಪುಗಳು.
ಯಾರು ನೋಡಿಲ್ಲ ambedkar ನ, ನೀನ ಒಬ್ಬಾಕಿ ನೋಡಿ.
ನೀವು ನೋಡೇರಿ?
ಅಂಬೇಡ್ಕರ್ ನೋಡಿ ಆರತಿ ಮಾಡೇನ್ರಿ.
ಹಾಂ ರೀ.
ಆರತಿ ಮಾಡಿ ನಮ್ದು ಮಾರಿ ಕಡಿ ನಾ ಮಾರಿ ಕಡಿ ಗುಡಿ ಇಲ್ಲ.
ಹಾಂ.
ಸಾವ್ಕಾರ ಗೌರವ ಇದ್ದಳು, ಅವನ್ ಕೂಡ ಫೋಟೋ ತಕ್ಕೊಂಡ್ರು.
ಹಾಂ ರೀ.
ಅವು ಎಲ್ಲ ಪಕ್ಷ ಗೌರವನ ಆರತಿ ಮಾಡಿದ ಬಳಿಕ ಎಲ್ಲ ಮಂದಿ ಹುಟ್ಟ್ಯಾರ, ಸೋಸ್ಯಾರ ಆಗ್ಯಾವ.
ಹಾಂ, ಬಾಬಾ ಸಾಹೇಬ್ರು ಬಂದಿರಿಲ್ರಿ?
ambedkar.
ambedkar ಬಂದಿದ್ರಿ ಇಲ್ಲಿ?
ಅಂಬೇಡ್ಕರ್ ಬಂದಿದ್ದು, ಅಂಬೇಡ್ಕರ್ ಕೂಡ ಮಂದಿ ಎಷ್ಟಿತ್ತು ಎಲ್ಲ ಮೋಟಾರ್ ತರಲಿದ್ರು. ಎಷ್ಟು ಮಂದಿ ಏನು ಈ ಊರ ನಾವು ಮುಸುರಾವ ಈ ಊರಿಗೆ ಅಂಬೇಡ್ಕರ್ ತಂದ್ರೆ ಊರ ಬಿಡ್ತೇನ ಇರೋದು ಮಾಡ್ದು ಹೊಡೆಯರು ಕೂಡ. ಅವ್ರು ನಾವು ತರ್ಸತ್ತೀವ್ರಿ ಅಂದ್ರು, ಹೊಡೆಯರ್ ತಂದರು, ಊರು ಬೀಳಂದ್ರು, ಹಸ್ರತ್ತಿತ್ತ ಸತ್ರಿ ಅವನು.
ಹ್ಞೂ.
ಹಿಂಗೆ ಕಾದ ಆಡಿ ಆಡ್ತಂದರು. ಇವಾಗ ಅದು ಆಡಿದವರು ಇಲ್ಲ ಮತ್ತು ಬಂದವರು ಇಲ್ಲ, ನಾವೊಂದು ಕೂತು.
ಆಗ ambedkar ಅವರು ಸುಮಾರು ಒಂದು ಒಂದೂವರೆ ಗಂಟೆ ಕಾಲ ಐಗಳಿ ಗ್ರಾಮದ ಸಮುದಾಯ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದಲಿತ ಮುಖಂಡರ ಜೊತೆ ಚರ್ಚಿಸಿದ್ರು. ಆವತ್ತು ಬಾಬಾ ಸಾಹೇಬರು ಬಂದು ಹೋದ ಸವಿನೆನಪಿಗೆ ಇಂದಿಗೂ ಅವರ ಆದರ್ಶಗಳ ಪಾಲನೆ, ಹಲವು ಸಾಮಾಜಿಕ ಕಾರ್ಯಗಳು ಐಗಳಿ ಗ್ರಾಮದಲ್ಲಿ ಇನ್ನೂ ಕೂಡ ಜೀವಂತವಾಗಿದೆ.
ನಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇಲ್ಲಿ ಐಗಿಳಿ ಗ್ರಾಮಕ್ಕೆ ಬಂದಿದ್ದರಂತ ಹೇಳ್ತಿದ್ರು. ಹತ್ತೊಂಬತ್ತು ನೂರ ನಲವತ್ತೇಳರ ನಂತರ ಇಲ್ಲಿ ಬಿಜಾಪುರದಲ್ಲಿ ಒಂದು ಕೋರ್ಟ್ ಕೇಸ್ ಇದ್ದಲ್ಲಿ ಇದ್ದ ಟೈಮ್ದಾಗ ಐಗಿಳಿ ಗ್ರಾಮಕ್ಕೆ ಬಂದು ನಮ್ಮಲ್ಲಿ ಗೌರವ ಅಜ್ಜಿ ಅಂತ ಇದ್ರಂತ ಅವರು ಮತ್ತು ನಮ್ಮ ದೊಡ್ಡರಾಯಪ್ಪ ಮುತ್ಯ ಮತ್ತು ನಗರ ಮುತ್ಯ ಅವರು ಅವ್ರಿಗೆ ಬೊಂಬೈ ತನಕ ಹೋಗಿ ಇಲ್ಲಿ ಕರ್ಕೊಂಬಂದು ಬಂದು ಊರಿಗೆ ಬಂದು ಅಂಬೇಡ್ಕರ್ ಬಂದು ಹೋಗಿದ್ದಾರೆ. ಇಷ್ಟ ನಮ್ಮ ತಾಯಿಯವರು ನಮಗೆ ಯಾವತ್ತೂ ಹೇಳ್ತಾಯಿದ್ರು.
ವಿಶೇಷ ಎಂದರೆ ಹಿಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಐಗಳಿ ಗ್ರಾಮಕ್ಕೆ ಆಗಮಿಸಿದಾಗ ಆರತಿ ಬೆಳಗಿಸಿ ಸ್ವಾಗತಿಸಿದ ಶತಾಯುಷಿ ಯಲ್ಲವ್ವ ದುರ್ಗಪ್ಪ ಕಂಬಾಳೆ ಇವರು ಡಿಸೆಂಬರ್ ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಧನರಾಗಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪರಿನಿರ್ವಾಣ ಹೊಂದಿದ ದಿನದಂದೇ ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಆರು ಇವರು ಕೂಡ ನಿರ್ವಾಣ ಹೊಂದಿದ್ದಾರೆ. ಇವರು ಅಂಬೇಡ್ಕರ್ ಅವರ ಬಗ್ಗೆ ಅಪಾರ ಗೌರವ ಹೊಂದಿದ್ದವರು. ಅವರದ್ದೇ ಎನ್ನಲಾದ ಹಳೆಯ ವಿಡಿಯೋ ಬಾಬಾ ಸಾಹೇಬರು ಬಂದು ಹೋದ ನೆನಪುಗಳನ್ನು ಮರುಕಳಿಸುವಂತಿದೆ.